ಹಲೋ ನಮಸ್ತೆ ಫ್ರೆಂಡ್ಸ್. ನಾನು ಈ ವ್ಲಾಗು ನನ್ನ ನನ್ನ ಪ್ರೀತಿಯಾದ, ನನಗೆ ತುಂಬ ಇಷ್ಟ ಆದ ಹುಡುಗಿ ಮಧು ಮತ್ತು ಶಿವುಗೆ ಡೆಡಿಕೇಟ್ ಮಾಡ್ತೀನಿ. ನಮ್ಮೆಲ್ಲರಿಗೂ ಗೊತ್ತಿರ್ಬೋದು ಮಧು ಮತ್ತು ಶಿವು ಯಾರು ಅಂತ. ಆ ಕಪಲ್ನ ನೋಡಿದ್ರೆ ಎಷ್ಟು ಖುಷಿ ಆಗುತ್ತೆ ಅಂದರೆ ನನಗೆ ಅಷ್ಟು ಖುಷಿ ಆಗುತ್ತೆ. ಆ ಮಗು ಎಷ್ಟು ಅಡ್ಜಸ್ಟ್ ಮಾಡಿಕೊಂಡು ಎಷ್ಟು ಇದಾಗಿ ಹೋಗ್ತಾಳೆ. ನಿಜವಾಗ್ಲೂ ಯಾವ ಹೆಣ್ಮಕ್ಳಾದರೂ ಅವಳನ್ನ ನೋಡಿ ಕಲಿಬೇಕು. ಅವಳ ಮನೇಲಿ ಮೊನ್ನೆ ಏನೋ ಚಿಕನ್ ಮಾಡಬೇಕಾದ್ರೆ ಮೆಣಸಿರ್ಲಿಲ್ಲ. ನಮ್ಮಂಥವ್ರಾದರೆ ಜಗಳನೇ ಮಾಡ್ಬಿಡ್ತೀವಿ, ಅದಿಲ್ಲ ಇದಿಲ್ಲ ಅಂತ. ಆ ಮಗು ಒಂದು ಚೂರು ಗಲಾಟೆ ಇಲ್ಲದೆ ಅವಳು ಗಂಡನ ಬಿಟ್ಲು, ಮೆಣಸಿನ್ಕಾಯಿ ಹಾಕಿ ಮಾಡು ನೀನೇನೆ, ನನಗೆ ಬರಲ್ಲ ಮಾಡೋಕ್ಕೆ ಅಂತ. ನಿಜವಾಗ್ಲೂ very much proud of her. ನಾನು ತುಂಬ ತುಂಬ ಒಳ್ಳೆ ಮಗು ಅವಳು. ಏನೊಂದು ನೋಡಿದ್ರು ಎಷ್ಟು ಖುಷಿ ಪಡ್ತಾಳೆ. ಆ ಏನು ದೇವ್ರವಳು ಕೊಟ್ಟಿರೋದು ಅಷ್ಟರಲ್ಲೇ ಖುಷಿಯಾಗಿ ಅವಳು ಆ ಖುಷಿ ಎಲ್ಲರೂ ಪಡಬೇಕು ನಿಜವಾಗ್ಲೂ. ಎಷ್ಟೇ ಇದ್ದರೂ ನಾವು ಹೋಗೋದು ಒಂದಿನ, ನಮಗೆ ಅಂತ ಕೊಟ್ಟಿರೋ ಜಾಗಕ್ಕೆ ಅಷ್ಟೇ ದೇವರು, ಆರಡಿ ಮೂರಡಿಗೆ. ಬಟ್ ಖುಷಿ ಪಡಬೇಕು, ಸಂತೋಷ ಆಗಿರಬೇಕು ಅಂದರೆ ಅವಳನ್ನ ನೋಡಿ ಕಲಿಬೇಕು ಎಲ್ಲಾದರೂ. ಗಂಡನಿಗೆ ಏನೇ ಒಂದು ಅಡುಗೆ ಮಾಡಿ ಫಸ್ಟ್ ಅವ್ರಿಗೆ ನೋಡ್ಕೋತಾಳೆ. ಆ ಶಿವನಿಗೆ ಊಟ ಕೊಟ್ಟು ಶಿವು ಊಟ ಮಾಡಿ ಚೆನ್ನಾಗಿದೆ ಅಂದಮೇಲೆ ಅವಳು ಊಟ ಮಾಡ್ತಾಳೆ. ನಿಜವಾಗ್ಲೂ ಈ ಕಾಲದಲ್ಲಿ ಈ ಥರ ಹೆಣ್ಮಗು ಇರೋದು ತುಂಬಾ ಅಪರೂಪ. ನಾವು ಕಲಿಬೇಕು ಅವಳಿಂದ ತುಂಬ. ಸ್ವಲ್ಪ ಏನಾರ ಆದರೆ ಅಯ್ಯೋ ಅದಿಲ್ಲ ಇದಿಲ್ಲ ಅಂತ ಎಷ್ಟು ಇದು ಮಾಡ್ತೀವಿ. ಅವಳು ಇರೋದ್ರಲ್ಲೇ ಎಷ್ಟು ಸಂತೋಷ. ಆ ನಾಯಿನ ಮಾತಾಡ್ಸೋದಾಗಲಿ, ಕೋತಿನ ಮಾತಾಡ್ಸೋದಾಗಲಿ, ನಿಜವಾಗ್ಲೂ ನನಗೆ ನನಗೆ ಸ್ವಲ್ಪ ಡಿಪ್ರೆಷನ್ ಇದೆ. ಬಟ್ ಈ ನಡುವೆ ನಾನು ದಿನಾ ಅವಳು ವ್ಲಾಗ್ ನೋಡ್ತೀನಿ. ಅವಳದು ನೋಡಿದರೆ ನಾನು ತುಂಬ ತುಂಬ ಫ್ರೆಶ್ ಆಗಿಬಿಡ್ತೀನಿ. ನಾನು ಮನೇಲೂ ಹೇಳ್ತೀನಿ, ನಿಜವಾಗ್ಲೂ ಆ ಮಗುಗೆ ಹ್ಯಾಟ್ಸ್ ಆಫ್. ಅವರಿಬ್ಬರು ಗಂಡ ಹೆಂಡ್ತಿನೂ ಅಷ್ಟೇ. ನಿಜವಾಗ್ಲೂ ನಾನಿದು ಇದು ವೈರಲ್ ಆಗಬೇಕು ಅಥವಾ ನನಗೆ ಸಬ್ಸ್ಕ್ರಿಪ್ಷನ್ ಸಿಗಬೇಕು ಅದೆಲ್ಲ ಏನೂ ಇಲ್ಲ ನನಗೆ. ನನಗೆ ಯೂಟ್ಯೂಬ್ ಒಂದು ಪ್ಯಾಷನ್ ಅಷ್ಟೇ. ಅದರಿಂದ ದುಡ್ಡು ಬರಬೇಕು ಅದು ಇದು ನಾಟ್ ಆ ಥರ ಅಲ್ಲ. ನಾನು ನನಗೆ ದಿನಾ ಮಗುದ್ ನೋಡ್ತೀನಿ. ಅಲ್ಲಿ ನೆನ್ನೆ ಎಲ್ಲೋ ಹೋಗಿದ್ಲು, ಅವ್ರ ಮನೆಗೆ ಕರ್ಕೊಂಡು ಹೋಗಿದ್ರು, ಅವ್ರ ಹೆಸ್ರು ನಂಗೆ ಬರ್ತಿಲ್ಲ. ಅಲ್ಲಿ ಆ ದೀಪದ ಬೆಳಕು ನೋಡಿ ಅವಳು ಎಂಥ ಸಂತೋಷ ಪಟ್ಲು ಅಂದರೆ, ಆ ಟ್ಯೂಬ್ಲೈಟ್ ದೀಪ. ನಿಜವಾಗ್ಲೂ ತುಂಬ ಇನ್ನೋಸೆಂಟ್ ಮಗು ಅವಳು. ತುಂಬಾ ಅವಳ ಮನಸ್ಸಲ್ಲಿ ಕಲ್ಮಶ ಆಗಲಿ ಏನಂದರೆ ಏನೂ ಇಲ್ಲ. ತುಂಬಾ ತುಂಬ ಒಳ್ಳೆ ಹುಡುಗಿ ಆ ಮಗು. ಸೊ ನಾನು ಈ ವ್ಲಾಗ್ನ ಅವಳಿಗೆ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಮಧು, ನೀನು ಎಲ್ಲೇ ಇದ್ರೂ ಚೆನ್ನಾಗಿರು ಕಂದ. ನಿನ್ನ ನೋಡ್ಬೇಕಂತ ನಂಗೆ ತುಂಬ ಇಷ್ಟ, ಶಿವನ ಮಧುನ. ನನ್ನ ನನ್ನ ಮೊಮ್ಮಕ್ಳಿಗೂ ಬರ್ತಡೇ ಏನೊಂದಕ್ಕೂ ನೀವು ಗಂಡ ಹೆಂಡ್ತಿ ಹರಸಿ ಅವ್ರಿಗೆ. ನಿಜವಾಗ್ಲೂ ನಿನ್ನ ನಿನ್ನಂಥವಳು ಅವ್ರಿಗೆ ನನ್ನ ಮಕ್ಕಳನ್ನ ಹರಸ್ಬೇಕು. ಯಾಕಂದರೆ ನೀನು ನಿಜವಾಗ್ಲೂ ದೇವತೆನೇ ಅಮ್ಮ. ನೀನು ನಿನ್ನ ಥರ ಕಲಿಯೋಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ ಅನ್ಕೋತೀನಿ. ಎಷ್ಟು ತಮಾಷೆ ಮಾಡ್ಕೊಂಡಿರ್ತೀಯ, ಎಷ್ಟು ಗಂಡನ ಜೊತೆ ಇರ್ತೀಯ. ಮುನ್ಸು ಅದು ಬಂದು ಹೋಗುತ್ತೆ. ಏನಿದ್ರು ಏನೇ ಕಷ್ಟ ಬಂದರೂ ಜಗಳ ಆಡಿದ್ರು ಅದು ಉಂಡು ತಿಂದು ಮಲಗ ಅಷ್ಟೊತ್ತಿಗೆ ನಾರ್ಮಲ್ ಆಗ್ಬಿಡ್ಬೇಕು ನಾವು. ನೀನು ಅದೇ ಥರ ಹೆಣ್ಣು ನೀನು. ನನಗೆ ಎಲ್ಲರಿಗಿನ್ನ ಏನು ಇಷ್ಟ ಆಗುತ್ತೆ ಗೊತ್ತಾ ನಿಂದು?
ಎಷ್ಟು ಬೇಗ ಚಕ ಚಕ ಅಡುಗೆ ಮಾಡ್ತೀಯ. ನಮ್ಮ ನಾವುಗಳಾದರೆ ಅದಿಲ್ಲ ಇದಿಲ್ಲ, ಇಷ್ಟು ವಯಸ್ಸಾದ್ರೂ ಒಂಥರ ಇದು ಮಾಡ್ತೀವಿ. ಬಟ್ ನೀನು ಆ ಥರ ಅಲ್ಲ, ಏನಿದೆಯೋ ಎತ್ತಿದೆಯೋ ಅದರಲ್ಲೇ ಮಾಡಿ ಆ ಗಂಡನ್ನ ಅಷ್ಟು ಪ್ರೀತಿಯಿಂದ ನೋಡ್ಕೋತೀಯ. ನಿನಗೆ ನಿಜವಾಗ್ಲೂ ಎಷ್ಟು ನಮಸ್ಕಾರ ಮಾಡಿದ್ರು ಸಾಲದು ಮಗಳೇ. ಮಧು ಶಿವು, ನಾನು ನಿಮ್ಮನ್ನೊಂದು ಸತಿ ನೋಡಲೇಬೇಕು ನಾನು. ಆ ಸೀರೆಗಳು ತೋರಿಸ್ತಲ್ಲಮ್ಮ, ನಿಜವಾಗ್ಲೂ ನಿನ್ನ ಖುಷಿ ನನಗೆ ನೋಡೋಕ್ಕೆ ಆಗಲಿಲ್ಲ. ಆ ಸೀರೆಗಳಲ್ಲಿ ಎಷ್ಟು ಖುಷಿ ಪಟ್ಟು ನೋಡ್ತೀಯ ಅಷ್ಟು ಸೀರೆನ. ನಿಜವಾಗ್ಲೂ ನನಗೆ ನನ್ನ ಲೈಫಲ್ಲಿ ಹೆಣ್ಮಕ್ಳಿಲ್ಲ ಅಮ್ಮ, ನನಗೆ ನನಗಿರೋದು ಒಬ್ಬನೇ ಮಗ. ನನ್ನ ಸೊಸೆ ಬಂದಿರೋವಳೆ ನನ್ನ ಮಗಳು ಅಂದ್ಕೊಂಡು ಅವಳನ್ನ ನಾನು ನೋಡ್ಕೋತೀನಿ. ನಾನು ನಿಜವಾಗ್ಲೂ ಹೆಣ್ಮಕ್ಳಂದರೆ ಭಾಳ ಭಾಳ ಪ್ರೀತಿ ನನಗೆ. ಇದು ನಾಟಕ ಆಗಲಿ ಅಥವಾ ಇನ್ನೊಂದಾಗಲಿ ಏನೂ ಇಲ್ಲ. ನಾವು ದೇವ್ರಿಗೆ ಹರಕೆ ಮಾಡ್ಕೊಂಡು ನೋಡಿ, ಇದು ಒಂದು ಹೆಣ್ಮಗು ಬೇಕೇ ಬೇಕು, ನಮ್ಮ ಮನೇಲಿ ಹೆಣ್ಮಕ್ಳೇ ಇಲ್ಲ ಅಂತ ನೋಡು. ನನ್ನ ಸ ನನ್ನ ಮಗನಿಗೆ ಇದು ಎರಡನೇ ಮಗು, ಇದು ದೊಡ್ಡವನು ಗಂಡು ಹುಡುಗ. ಇದು ಹೆಣ್ಮಗುನೇ ಆಗಬೇಕು ಅಂತ ನಾವು ಸಾಯಿಬಾಬಾ ಅವ್ರಿಗೆಲ್ಲ ಹರಕೆ ಮಾಡಿಕೊಂಡು ಈ ಹೆಣ್ಮಗು ಹುಟ್ಟಿದೆ. ನಿಜವಾಗ್ಲೂ ಅಮ್ಮ, ನಾನು ನಿನ್ನನ್ನು ಒಂದಿನ ಬಂದು ನೋಡ್ಬೇಕು. ನಾನು ನೀನು ಎಲ್ಲಿದ್ಯಾ ಅಂತ ನನಗೊಂಚೂರು ಅಡ್ರೆಸ್ ಕೊಡು, ನಾನು ಬಂದು ನಿನ್ನ ಭೇಟಿ ಮಾಡಬೇಕು. ನಿಮ್ಮ ಮನೇಲಿ ನೀನು ಏನಾದರೂ ಮಾಡ್ತೀಯಲ್ಲ ಅಡುಗೆ, ಅದೊಂಚೂರು ತಿಂದ್ಬಿಟ್ಟು ನಿಮ್ಮ ಮನೇಲಿ ಸಾಯಂಕಾಲದವರೆಗೂ ಇದ್ದು ನಿನ್ನ ಹತ್ರ ಮಾತಾಡ್ಕೊಂಡು ಬರಬೇಕು ಅನ್ನೋ ಆಸೆ ಆಗ್ಬಿಟ್ಟಿದೆ ನನಗೆ. ಸೊ ನಾನು ಕಮೆಂಟ್ ಮಾಡ್ಬೋದಾಗಿತ್ತು ನಿನಗೆ, ಬಟ್ ಕಮೆಂಟಲ್ಲಿ ಇಷ್ಟೊಂದು ಬ್ರೀಫಾಗಿ ಮಾತಾಡೋಕ್ಕಾಗಲ್ಲ, ಎಷ್ಟಾಗುತ್ತೆ ಅಷ್ಟೇ ಕಮೆಂಟ್ ಮಾಡೋಕ್ಕಾಗೋದು. ಈ ನಾನು ಏನಕ್ಕೆ ನಿನಗೋಸ್ಕರ ವ್ಲಾಗ್ ಮಾಡಿದೆ ಅಂದರೆ, ನಿನ್ನ ನಿನ್ನ ಬಗ್ಗೆ ನನಗೆ ಮಾತಾಡಬೇಕು ಅಂತ ತುಂಬ ತುಂಬ ಇಷ್ಟ ಆಯಿತು ಮಗಳೇ. ತವ್ರ ಮನೆ ನಿನಗೆ ನಾವೆಲ್ಲ ನಾನೇ ನಿನಗೆ ಅಮ್ಮ ಅಂತ ತಿಳ್ಕೊ. ತವ್ರ ಮನೆ ಇಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ನೀನು ನಮ್ಮ ಮನೆಗೆ ಬಾ, ನಿನ್ಗೆ ಏನು ಬೇಕು ನಾನು ಮಾಡಿಟ್ಟು, ನಿನ್ಗೆ ಏನು ಬೇಕು ನಾನು ಕೊಡಿಸ್ತೀನಿ ಬಾಪ. ನನ್ನ ಹತ್ರ ಇದೆ ಅಂತ ನಿನಗೆ ಜಂಬ ಕಚ್ಕೋತಾ ಇಲ್ಲ, ಹೇಳ್ತಾ ಇದ್ದೀನಿ ನಾನು. ನೀನೀಗ ಏನು ಪಡ್ತಾ ಇದೆಯಾ ಅದನ್ನು ಸ್ವಲ್ಪ ನಿನ್ನಷ್ಟಿಲ್ಲ ಅಂದರೂ ಒಂದು ಸ್ವಲ್ಪ ದಾಟಿ ಬಂದಿದ್ದೀನಿ ಅದನ್ನು, ನನಗೆ ಗೊತ್ತು ಅದು ಹೆಂಗೆ ಅಂತ. ಬಟ್ ಆದರೂ ನಿನಗೆ ನಿಜವಾಗ್ಲೂ ಅದು ಯಾವ ದೇವ್ರು ತಾಳ್ಮೆ ಕೊಟ್ಟಿದ್ದನು ನಿನಗೆ, ಅದು ಯಾರು ಆ ಥರ ಖುಷಿ ಮಾಡೋಕ್ಕೆ, ನೀನೊಂಥರ ಬ್ಲೆಸ್ಡ್, ದೇವ್ರು ನಿನ್ನ ಅರಸಿ ಕಳಿಸಿರೋಂಥ ಮಗು ನೀನು. ನನಗೆ ನಿಜವಾಗ್ಲೂ ನೀನು ನೋಡಿದ್ರೆ ತುಂಬ ತುಂಬ ಇಷ್ಟ. ನೀನು ಖುಷಿಯಿಂದ ಫೇಸ್ ಪ್ಯಾಕ್ ಮಾಡ್ಕೋತೀಯ, ತಲೆಗೆ ಏನೇನೋ ಮಾಡಾಕೋತೀಯ. ನಿಜವಾಗ್ಲೂ ಆ ಇದು ನಮ್ಗಳಿಗೆ ಬರಲ್ಲ. ನಮ್ಗೇನು ಹೇಳು, ಆ ಖುಷಿ ಅಂತ ಇರೋ ಇರಬೇಕು ಅನ್ನೋದೇ ಆ ಥರ ಆ್ಯಟಿಟ್ಯೂಡ್ ಇಲ್ಲ. ನಿನ್ನನ್ನು ನೋಡಿ ನಡೆದೆ ನಾನು ತುಂಬ ಖುಷಿ ಪಡ್ತೀನಿ. ನನಗೆ ತಲೆಯಲ್ಲಿ ಸ್ವಲ್ಪ ಏನೋ ಒಂಥರ ಸಂತೋಷ ಸಿಗುತ್ತೆ. ಮನೇಲಿ ಎಲ್ಲರೂ ಹೇಳ್ತಾರೆ, ದಿನ ನಿನ್ನ ಲಾಗ್ ನಾನು ನೋಡದೆ ಮಲಗಲ್ಲ, ಮಧ್ಯಾಹ್ನದ ಹೊತ್ತು ನೋಡದೆ ಮಲಗಲ್ಲ. ನನ್ನ ಮಗ ಹೇಳ್ತಾ ಇದ್ದ, ಅಮ್ಮ ನೀವೀಗ ಎಷ್ಟೊಂದು ಸರಿ ಹೋಗಿದ್ದೀರಾ, ಮಲಗಲ್ಲ ಜಾಸ್ತಿ, ಏನೋ ಒಂಥರ ಸಂತೋಷವಾಗಿ ಓಡಾಡ್ಕೊಂಡು ಮಾಡ್ಕೊಂಡಿರ್ತಾರೆ, ಮಾಡ್ಕೊಂಡಿದ್ದೀಯ ನೀನು ಅಂತೇಳಿ. ಅದಕ್ಕೆಲ್ಲ ಸ್ಫೂರ್ತಿ ನಿನ್ ನೀನೇ ಮಧು ನನಗೆ. ಯಾಕಂದರೆ ಯಾವಾಗಲೂ ಮಲಗಿರ್ತಿದ್ದೆ ನಾನು, ತುಂಬ ಮೂಡ್ ಔಟ್ ಆಗ್ತಿತ್ತು ನನಗೆ, ಏನೇನೋ ಅದು ಹೆಂಗೆ ಗೊತ್ತಿಲ್ಲ ನನಗೆ. ನಿಂದು ಲಾಗ್ ಸಿಕ್ತು ಅವತ್ತಿಂದ ಒಂದೂ ಬಿಡಲ್ಲ ನಿಂದು, ಎಲ್ಲ ನೋಡ್ತೀನಿ ನಾನು. ತುಂಬ ತುಂಬ ಖುಷಿ ಆಯ್ತಮ್ಮ ನಿಜವಾಗ್ಲೂ. ನೀನು ಅದು ಯಾವ ತಾಯಿ ಎತ್ತಿರೋ ಮಗಳೋ ಗೊತ್ತಿಲ್ಲ. ನಿನ್ನ ತವ್ರ ಮನೆ ಇಲ್ಲ ಅಂತ ಯಾವತ್ತೂ ಬೇಜಾರು ಮಾಡ್ಕೋಬೇಡ. ನಾವೇ ನಿನ್ನ ತಾಯಿಗಳು. ನನ್ನನ್ನೇ ನಿಮ್ಮ ಅಮ್ಮ ಅಂತ ತಿಳ್ಕೊ. ನನ್ನ ನನ್ನ ಮಗಳು ನನಗಿದ್ದಿದ್ರೆ ನಿನ್ನಂಥ ವಯಸ್ಸು ಮಗಳೇ ಇರ್ತಿದ್ಲು ಅನಿಸುತ್ತೆ. ನನಗೆ ಮಗ ಇದ್ದಾನೆ ನಿನ್ನ ವಯಸ್ಸವನು. ಆಯ್ತಪ್ಪ, ನಾನು ನಿಜವಾಗ್ಲೂ ನಿನಗೆ ಹರ್ಟ್ ಮಾಡಬೇಕಂತಾಗಲಿ ಇಲ್ಲ ನನ್ನ ಪರ್ಸ್ನಲ್ಲು ಇಶ್ಯೂಸಸ್ಗಾಗಲಿ ಏನಕ್ಕೂ ನಾನು ಇದು ಮಾಡಿಲ್ಲ, ಅರ್ಥ ಆಯ್ತಾ? ನನಗೆ ಯೂಟ್ಯೂಬ್ ಅನ್ನೋದೊಂದು ಪ್ಯಾಷನ್ ಅಷ್ಟೇ. ನನಗೆ ಅದರಿಂದ ನಾಳೆನೇ ದುಡ್ಡು ಬರುತ್ತೆ ಅದು no, I am not bother, I am least bothered ದುಡ್ಡು ಬಗ್ಗೆ. ಬಟ್ ಏನಂದರೆ ನನಗೆ ಏನೋ ಖುಷಿ, ಯೂಟ್ಯೂಬಲ್ಲಿ ನಾನು ಬರ್ತೀನಿ, ಒಂದು ನಾಲ್ಕು ಜನ ನೋಡ್ತಾರೆ, ಇದರಲ್ಲೆಲ್ಲ ಬರ್ತೀರಾ ಅನ್ನೋದು ಸಂತೋಷ. ಏನೋ ಒಂದು ಸುಮ್ಮನೆ ನನ್ನ ಹೆಲ್ತ್ ಬೇರೆ ಸರಿ ಇಲ್ಲ, ಸೊ ಅದಕ್ಕಾಗಿ ನಾನು ನಮ್ಮ ಮನೇಲಿ ಈ ಥರದ್ದು ಏನೋ ಒಂದು ಮಾಡು ಅಂತ ನನಗೆ ಬಿಟ್ಟಿದ್ದಾರೆ ಅಷ್ಟೇ ಹೊರತಪ್ಪ.
ಎದುರೊಂದು ಡೈನೋಸ್. ನಾನು
ನಿನ್ನಿಂದ ನನಗೆ ನಿನ್ನ ಬಗ್ಗೆ ಮಾತಾಡಿ ನನಗೆ ಎಲ್ಲ ವೈರಲ್ ಆಗಬೇಕು ಅದೆಲ್ಲ ನನಗೆ ನಿಜವಾಗ್ಲೂ ಇಷ್ಟ ಇಲ್ಲ ಮಧು.
ನನ್ನನ್ನು ಮಾಡೆ.
ನಿಜವಾಗ್ಲೂ ನಾನು ಯಾ ನನಗೆ ಹೆಣ್ಮಕ್ಳಂದರೆ ತುಂಬ ಇಷ್ಟ. ಬಟ್ ಅಷ್ಟು ನಾನು ಯಾವ ಯಾವ ಹೆಣ್ಮಕ್ಳನ್ನ ನೋಡಿದ್ದೀನಿ, ಆ ಹೆಣ್ಮಕ್ಳುಗಳಲ್ಲಿ ನೀನೇ ಒಂದು ನನಗೆ ಬೆಸ್ಟ್ ಅನಿಸ್ತು ನಿಜವಾಗ್ಲೂ ಅಮ್ಮ. ಅದು ಯಾ ನೀನು ಎಷ್ಟು ಸಂತೋಷವಾಗಿರ್ತೀಯ ಅಂದರೆ, ಆ ಮೊನ್ನೆ ರವೆ ಪಾಯಸಕ್ಕೆ ನೀನು ಹಾಕಿದ ಇಷ್ಟು ತುಪ್ಪ, ಅಷ್ಟು ತುಪ್ಪಕ್ಕೆ ನೀನು ಎಷ್ಟು ಘಮ ಘಮ ಅಂತಿದೆ, ಪಾಯಸ ಚೆನ್ನಾಗಿದೆ ಅಂತ ತಿಂದೆ ನೀನು. ನಿಜವಾಗ್ಲೂ ನಾವೆಲ್ಲ ನೋಡಿ ಕಲಿಬೇಕು. ನಮ್ಮ ಮನೇಲಿ ಹೆಂಗಂದರೆ ಎಷ್ಟು ತುಪ್ಪ ವೇಸ್ಟ್ ಮಾಡ್ತೀವಿ ನಿಜವಾಗ್ಲೂ. ನೀನು ನೋಡ್ದಾಗಿಂದ ನನಗೆ ಒಂದಿಷ್ಟೇನಾರು ಆದರೆ ಅಯ್ಯೋ ಆ ಮಧುವಲ್ಲಿ ಅಷ್ಟಿದ್ರೆ ಎಷ್ಟು ಖುಷಿ ಪಟ್ಕೊಂಡು ಮಾಡ್ತಾಳೆ, ನಮ್ಮ ಮನೇಲಿ ಈ ಥರ ವೇಸ್ಟ್ ಮಾಡ್ತೀವಿ ಅಂತೆಲ್ಲ ಬರುತ್ತೆ. ನಿನ್ನಿಂದ ತುಂಬ ಕಲಿತೆ ತಾಯಿ ನಾನು. ನಿನಗೆ ನಿಜವಾಗ್ಲೂ ಕೋಟಿ ಕೋಟಿ ನಮಸ್ಕಾರ. ಆ ಗಂಡನ್ನ ಇದೇ ಪ್ರೀತಿ ನೋಡ್ಕೋ, ದೇವ್ರು ನಿನ್ಗೆ ಯಾವತ್ತೂ ಏನೂ ಮಾಡಲ್ಲ. ನಿನಗೂ ಒಂದು ಮಗು ಕರುಣಿಸ್ತಾರೆ. ಆ ತಿರುಪತಿ ಶ್ರೀನಿವಾಸ ಅಥವಾ ಬಾಬಾ ಅವ್ರಿಗೆ ಹರಕೆ ಮಾಡ್ಕೊಪ್ಪ. ನೀನು ತುಂಬ ಕ್ಲಿಯರ್ ಮನಸ್ಸು ನಿಂದು. ನಿನ್ನ ಮನಸ್ಸಲ್ಲಿ ಕೆಟ್ಟದಾಗಲಿ ಅಥವಾ ಇನ್ನೊಬ್ರ ಬಗ್ಗೆ ಹೊಟ್ಟೆ ಉರಿ ಪಡೋದಾಗಲಿ, ಅವ್ರಿಗಿದೆ ನನಗಿಲ್ಲ ಅನ್ನೋದಾಗಲಿ ನಿಜವಾಗ್ಲೂ ಏನೂ ಇಲ್ಲ ನಿನಗೆ. ಇದು ನಿಜವಾಗ್ಲೂ ನೀನು ಬೇಜಾರು ಮಾಡ್ಕೋಬೇಡ. ನಿನ್ನ ಫೋಟೋ ಎಲ್ಲ ನಾನು ಇದ್ರಲ್ಲಿ ಹಾಕ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ನೀನು ನೋಡ್ತೀಯ ಅನ್ನೋ ಒಂದು ಒಂದು ಇದರಲ್ಲಿ ಐಡಿಯಾ ಮೇಲೆ ಒಂದು ನಿನ್ನ ಫೋಟೋ ಹಾಕ್ಕೊಂಡಿದ್ದೀನಿ. ದಯವಿಟ್ಟು ನಿನ್ನ ಪರ್ಮಿಷನ್ ಇಲ್ಲದೆ ಹಾಕ್ಕೊಂಡಿದ್ದೀನಿ. ನಾನು ಮಾಡಿರೋದ್ರಲ್ಲಿ ಏನಾದ್ರು ತಪ್ಪಿತ್ತು ಅಂದರೆ ಕ್ಷಮಿಸಪ್ಪ. ನಿಜವಾಗ್ಲೂ ನನಗೆ ನನ್ನೇ ನಿಮ್ಮ ಅಮ್ಮ ಅಂತ ತಿಳ್ಕೊ. ನಿಜವಾಗ್ಲೂ ನನಗೆ ಏನೋ ತುಂಬ ಖುಷಿ. ನಾನು ಸೊಸೆ ಹತ್ರ ದಿನಾ ಹೇಳ್ತೀನಿ. ಕೊನೆಗೆ ಅವಳು ಇವಾಗ ಅದು ಯಾರು ತೋರಿಸಿ ಅಂದ್ಬಿಟ್ಟು ನೋಡಿದ್ಲು, ಅವಳಿಗೂ ತುಂಬ ಖುಷಿ ಆಗೋಯ್ತು ನೀನು ಮಾತಾಡೋದಾಗಲಿ. ರಿಯಾಲಿಟಿ ನೀನು ನೀನು ಯೂಟ್ಯೂಬು ಫೇಕ್ ಇಲ್ಲ, ಒಂಥರ ಏನು ಬೇಕು ಅಂತ ಯೂಟ್ಯೂಬ್ಗೆ ಮಾತಾಡಬೇಕು ಅಂತ ಇಲ್ಲ ನಿನ್ನ ಹತ್ರ. ಬೈ ಬರ್ತ್ ನಿನಗೆ ಬಂದಿರೋದು ಆ ದೇವರ ಆಶೀರ್ವಾದ ನಿನಗೆ ಆ ಥರ ಕೊಟ್ಟಿರೋದು. ಆ ದೇವ್ರು ನಿನ್ನ ಆ ಥರ ತಿದ್ದಿ ಕಳಿಸಿದ್ದಾರೆ. ನೀನು ಕಪ್ಪಿದ್ದೀನಿ ಅದೆಲ್ಲ ಹೇಳ್ಬೇಡ, ನೀನು ತುಂಬ ಚೆನ್ನಾಗಿದೀಯ ನೀನು, ನಿಜವಾಗ್ಲೂ ತುಂಬ ತುಂಬ ಚೆನ್ನಾಗಿದೀಯ ನೀನು. ಕಪ್ಪು ಕಪ್ಪೇನೂ ಇಲ್ಲ ನೀನು, ತುಂಬ ದೇವರು ಕಳೆ ಕೊಟ್ಟಿದ್ದಾನೆ ನಿನಗೆ. ಆ ಇರೋದ್ರಲ್ಲೇ ಎಷ್ಟು ಡ್ರೆಸ್ ಮಾಡ್ಕೋತೀಯ, ಎಷ್ಟು ನೀಟಾಗಿರ್ತೀಯ ನಿಜವಾಗ್ಲೂ ಅಮ್ಮ. ನೀನು ನೋಡಿ ನನಗೆ ಭಾಳ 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 ಖುಷಿ ಆಯಿತು. ನನಗೆ ಯಾವತ್ತಾದರೂ ನೀನು ಸಿಗಲೇಬೇಕು, ಅಥವಾ ನನ್ನ ಫೋನ್ ನಂಬರ್ ಕೊಡು ಅಂತ ಕೇಳಬೇಕಾದ್ರೆ ನಾನು ಡೈರೆಕ್ಟಾಗಿ ಯೂಟ್ಯೂಬಲ್ಲೇ ಹಾಕ್ಬಿಡ್ತೀನಿ ನಿನಗೆ.
ನಿನ್ಗೆ ಯೂಟ್ಯೂಬಲ್ಲೇ ನಾನು ನಂಬರ್ ಕೊಡ್ತೀನಿ, ದಯವಿಟ್ಟು ನನಗೊಂದಿನ ಕಾಲ್ ಮಾಡಿ ಮಾತಾಡು ಪುಟ್ಟ ನೀನು. ನನಗೆ ತುಂಬ ಖುಷಿ ನಿನ್ನ ಮಾತು ಕೇಳೋಕ್ಕೆ. ನಿಜವಾಗ್ಲೂ ನಿನ್ನಂಥ ಮಕ್ಕಳನ್ನ ಪ್ರೀತಿಸ್ಬೇಕು ನಾವು. ಎಲ್ಲ ಇದ್ದು ದುರಾಂಕಾರ ಪಡ್ತಾರೆ, ಅಂಥ ಮಕ್ಕಳನ್ನ ಪ್ರೀತಿಸಲೇಬಾರ್ದು. ನೀನು ಎಷ್ಟು ಅದೇನು ತಾಳ್ಮೆ ನಿನಗೆ, ಒಂದಿದ್ರೆ ಒಂದಿರಲ್ಲ, ಅಷ್ಟರಲ್ಲೇ ಮಾಡ್ತೀಯ. ನಿಜವಾದ ಹೆಣ್ಣು ನೀನು. ನಿಜವಾಗ್ಲೂ ಆ ಶಿವ ಎಷ್ಟು ಪುಣ್ಯ ಮಾಡಿ ನಿನ್ನನ್ನು ಕಟ್ಕೊಂಡಿದಾರೋ ಗೊತ್ತಿಲ್ಲ. ಶಿವನಿಗೂ ಅಷ್ಟೇ ತುಂಬ thanks ಹೇಳಮ್ಮ. ಅವನು ಅಷ್ಟೇ ಒಳ್ಳೆ ಗಂಡು ಮಗ, ಅವನು ತುಂಬ ಚೆನ್ನಾಗಿ ನೋಡ್ಕೋತಾನೆ. ಹೆಂಗೋ ಕಷ್ಟಪಡ್ತಿದ್ದೀರ ಪಡಿ, ದೇವ್ರು ಇವತ್ತು ನಿಮ್ಗೆ ಕಷ್ಟ ಇರ್ಬೋದು, ಯಾವತ್ತೂ ಅದೇ ಕಷ್ಟ ಮುಂದುವರಿಯಲ್ಲ. ಒಂದು ಪೌರ್ಣಮಿ ಬಂದ ಅಮಾವಾಸ್ಯೆ ಬಂದಮೇಲೆ ಪೌರ್ಣಮಿ ಬರಲೇಬೇಕು, ಆಯ್ತಮ್ಮ. ಯಾವುದೇ ಮನುಷ್ಯನಿಗಾದರೂ ಒಂದು ಟರ್ನಿಂಗ್ ಪಾಯಿಂಟ್ ಬರುತ್ತಂತೆ. ಆ ಟರ್ನಿಂಗ್ ಪಾಯಿಂಟ್ ದೇವ್ರು ನಿನಗೆ ಆದಷ್ಟು ಕ ಬೇಗ ಕರುಣಿಸಿ ನೀನು ನಿಜವಾಗ್ಲೂ ಚೆನ್ನಾಗಿರ್ಬೇಕು. ನೀನು ಒಂದು ದೊಡ್ಡ ಮನೆಗೆ ಹೋಗಬೇಕು, ನಿನ್ನ ಆಸೆ ಏನೇನಿದೆ ಅದೆಲ್ಲ ನೀನು ಈಡ್ಸ್ ಈಡೇರಿಸ್ಕೋಬೇಕು. ನೀನು ಮೊನ್ನೆ ಒಂದು ಸ್ಟವ್ ನೋಡಿ ಇಷ್ಟಪಟ್ಟೆ, ಅವರು ಅವರು ಆ ಸ್ಟವ್ನ ತೊಗೋಬೇಡ, ಚೆನ್ನಾಗಿಲ್ಲ ಇದು ಅಂದರು. ಅವ್ರು ಹೇಳಿದ ಇದೀವಿ, ಆ ಥರ ಸ್ಟವ್ ಯಾವತ್ತೂ ತೊಗೋಬೇಡ ಲೈಫಲ್ಲಿ, ಚೆನ್ನಾಗಿಲ್ಲ ಅದು, ನೋಡೋಕ್ಕೆ ಸ್ಟೈಲು ಫ್ಯಾಷನ್ ಎಲ್ಲ. ಆ ಎರಡು ಬರ್ನರ್ದು ನಾವು ಯೂಸ್ ಮಾಡ್ತೀವಿ ನೋಡು, ಅದೇ ಬೆಸ್ಟು. ನಾನು ಮೊನ್ನೆ ಅನ್ನ ಆ ಥರ ಸ್ಟವ್ ತೆಗೆದು ಎತ್ತಿಟ್ಬಿಟ್ಟು ಮಾಮೂಲಿ ಬ ಎರಡು ಬರ್ನರ್ ಸ್ಟವ್ ತಂದು ಇಟ್ಕೊಂಡಿದ್ದೀನಿ. ಆ ಸ್ಟವ್ ಮಾತ್ರ ಇಸ್ ಇಷ್ಟ ಪಡಬೇಡ ನೀನು. ನಿನಗೆ ಹಂಗೂ ಅಷ್ಟು ಇಷ್ಟ, ನೀನು ತಗೊಳ್ಳೇಬೇಕು ಅಂದರೆ ಬಾ, ನೀನು ಶೋರೂಮಲ್ಲಿ ನಾನು ಕೊಡಿಸ್ತೀನಿ ನಿನಗೆ, ಆಯ್ತಪ್ಪ. ಏನಾರು ಇದ್ದರೆ ನನಗೆ ಫೋನ್ ಮಾಡು, ನನ್ನ ಫೋನ್ ನಂಬರ್ ಬೇಕಾದ್ರೆ ಕಳಿಸಿ ಅಂದರೆ ಕಳಿಸ್ಕೊಡ್ತೀನಿ. ನಾನು ನಿನ್ನ ನೋಡಬೇಕು, ನಿನ್ನ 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 ದೊಡ್ಡ ಫ್ಯಾನ್ ನಾನು ನಿಜವಾಗ್ಲೂ. ಆ ಮನೆ ವಾತಾವರಣ, ಅಲ್ಲಿ ಕೂತ್ಕೊಂಡು ಪಾತ್ರೆ ತೊಳೆಯೋದು, ನೀನು ಒಂಚೂರೂ ಬೇಜಾರು ಮಾಡ್ಕೊಳ್ಳಲ್ಲ. ಅಲ್ಲಿ ಹೋಗಿ ಕೆಲಸ ಮಾಡ್ತೀಯ ನರ್ಸರಿಲಿ, ತಿರ್ಗಾ ಮನೇಲಿ ಬಂದು ಮಾಡ್ತೀಯ. ಗಂಡ ಬಂದ್ಬಿಡ್ತಾನೆ ಎಲ್ಲ ಅವನಿಗೆ ಹೊಟ್ಟೆ ಹಸಿವು ಅಂತ ಫಸ್ಟ್ ಅವ್ರ ಹೊಟ್ಟೆ ನೋಡ್ತೀಯ. ನಿಜವಾಗ್ಲೂ ಅಮ್ಮ ನಿನಗೆ ಎಷ್ಟು ಕೋಟಿ ಕೋಟಿ ನಮಸ್ಕಾರ ಮಾಡಿದ್ರು ಸಾಲದು ತಾಯಿ, ನಿಜವಾಗ್ಲೂ ಅಮ್ಮ. ಎಲ್ಲ ಹೆಣ್ಮಕ್ಳಿಗೂ ನಿನ್ನ ಬುದ್ಧಿ ಬರಬೇಕು, ನಿನ್ನ ವ್ಲಾಗ್ ನೋಡಬೇಕು, ಅವರೆಲ್ಲ ನಿನ್ನನ್ನು ನೋಡಿ ಕಲಿಬೇಕು ನಿಜವಾಗ್ಲೂ. ಎಲ್ಲ ಹೆಣ್ಮಕ್ಳು ಅಂದರೆ ಎಲ್ಲರೂ ಅದೇ ಥರ ಇರಲ್ಲ, ಬಟ್ ಕೆಲವ್ರು ಇರ್ತಾರೆ, ಅಂಥವರೆಲ್ಲ ನಿನ್ನನ್ನು ನೋಡಬೇಕು. ನಿಮ್ಮ ಹೆಣ್ಮಕ್ಳು ಅಂತಲೇ ಅಲ್ಲ, ನಮ್ಮಂಥವರು ನಿನ್ನನ್ನು ನೋಡಬೇಕು ನಿಜವಾಗ್ಲೂ ತಾಯಿ. ಮಂಜು, ಅಯ್ಯೋ ಶಿವ, ಮಧು, ನಿಮ್ಮಿಬ್ಬರಿಗೆ ಕೋಟಿ ಕೋಟಿ ವಂದನೆ. ನನ್ನ ಮಕ್ಕಳು ಬರ್ತಡೇಗಾಗಲಿ, ನನ್ನ ಮೊಮ್ಮಕ್ಕಳು ಬರ್ತಡೇ, ನಮ್ಮ ಮನೇಲಿ ಏನೇ ಒಂದು ಫಂಕ್ಷನ್ ಆದರೂ ನೀವು ಗಂಡ ಹೆಂಡ್ತಿ ನಿಜವಾಗ್ಲೂ ಅರಸ್ಬೇಕಮ್ಮ ನಮಗೆ. ನೀನು ನಿಜವಾಗ್ಲೂ ಬೇಜಾರು ಮಾಡ್ಕೋಬೇಡ ಮಧು, ಶಿವ. ನನಗೇನು ನನಗೆ ಇದರಿಂದ ಆಗಬೇಕಾಗಿಲ್ಲ, ಅಥವಾ ಸಬ್ಸ್ಕ್ರಿಪ್ಷನ್ಗೆ ಅಥವಾ ಯೂಟ್ಯೂಬುಗೆ ಚೆನ್ನಾಗಾಗಲಿ ಅಂತ ಮಾಡಿದ್ದೀನಿ ಅಂತ ಅಂದ್ಕೊಳ್ಳೇಬೇಡಿ. ನಾನು ಆ ಥರದ್ದು ಏನೂ ಮೈ ಮೈಂಡಲ್ಲಿ ಇಟ್ಕೊಂಡು ಮಾಡ್ತಿಲ್ಲ. ಮಾಡಬೇಕು, ನನಗೇನೋ ಬರುತ್ತೆ ಮಾಡಬೇಕು, ಮಾಡ್ತಾಯಿದ್ದೀನಿ, that's it. ನನಗೇನು ನನಗೆ ಅದರಿಂದ ಎಕ್ಸ್ಪೆಕ್ಟೇಷನ್ ಇಲ್ಲ. ಏನೋ ಒಂದು ಖುಷಿ ನನಗೆ, ಏನು ದುಡ್ಡು ಕೊಡಬೇಕಾ ಕಾಸು ಕೊಡಬೇಕಾ, ಮನೇಲಿ ಏನಿರುತ್ತೆ ಮಾಡ್ತೀವಿ, ತೋರಿಸ್ತೀವಿ ಅಷ್ಟೇ. ಆಯ್ತಮ್ಮ. ನಿಜವಾಗ್ಲೂ ತಾಯಿ ಬೇಜಾರು ಮಾಡ್ಕೋಬೇಡ, ನಿನಗೆ ಕೋಟಿ ಕೋಟಿ ವಂದನೆ ತಾಯಿ. ಶಿವನಿಗೂ ಹೇಳ್ಬಿಡು, ಅವನು ಭಾಳ ಒಳ್ಳೆ ಮಗ, ಅವನು ಅರ್ಥ ಆಯ್ತಾ? ಹೆಂಗೋ ಇಬ್ಬರು ಕೊನೆಯವರೆಗೂ ಇದೇ ಅನ್ಯೋನ್ಯ ಇಟ್ಕೊಂಡು ಚೆನ್ನಾಗಿ ಬದುಕಿ ಬಾಳು ತಾಯಿ ನೀನು. ದೇವ್ರು ಆದಷ್ಟು ಬೇಗ ನಿನ್ಗೊಂದು ಕೂಡಿ ಕ ಕರುಣಿಸ್ಲಿ, ನಿನ್ಗೊಂದು ಮಗು ಆಗಲಿ ಬೇಗ. ಆ ಬಾಬಾ ಅವ್ರನ್ನ ನಾನು ಬೇಡ್ಕೋತೀನಿ ನಿನ್ಗೊಂದು ಮಗು ಆಗಲಿ ಅಂತ. ನಿಜವಾಗ್ಲೂ ನಿನಗೆ ಮಗು ಕೊಡಬೇಕಮ್ಮ ನೀನು. ನಿಜವಾಗ್ಲೂ ಭಾಳ ಭಾಳ ಒಳ್ಳೆ ಮಗು. ಸ್ವಲ್ಪ ಆಚೆ ಈಚೆ ಓಡಾಡೋದು ಕಲಿ ಮಧು, ಹೆದರ್ಕೋಬೇಡ. ಎಲ್ಲೋದ್ರೂ ಫೋನ್ ಇರಲ್ವ ನಿನ್ನ ಹತ್ರ? ಎಲ್ಲೋದ್ರೂ ಸೆಲ್ಫಿ ಸ್ಟಿಕ್ ತೊಗೊಂಡೋಗಿ ವಿಡಿಯೋನೂ ಮಾಡ್ಕೋತೀಯ, ನಿನ್ನನ್ನು ಯಾರು ಏನೂ ಆಗಲ್ಲ. ಫಸ್ಟು ಭಯಕ್ಕೆ ಬಿಟ್ಬಿಡು, ಗೊತ್ತಾಯ್ತಾ? ಆರಾಮಾಗಿ ಓಡಾಡು. ಅಯ್ಯೋ, ಎಂತೆಂಥ ಹುಡುಗಿಯರೆಲ್ಲ ಓಡಾಡ್ತಾರೆ, ನೀನು ಯಾಕೆ ಹೆದರ್ಕೋತೀಯ? ದಯವಿಟ್ಟು ನೀನು ಓಡಾಡು, ಎಲ್ಲ ಕಲಿ, ಯಾರೂ ಏನು ಮಾಡಲ್ಲ ನಿನಗೆ, ಅರ್ಥ ಆಯ್ತಾ? ನಿನಗೆ ದೇವರು ನಿನಗೆ ದೇವ್ರ ರಕ್ಷಣೆ ಇದೆ, ಆ ದೇವರೇ ನಿನ್ನನ್ನು ಕಾಪಾಡಬೇಕು ಅಷ್ಟೇ. ನಿನ್ನ ನಿನ್ನ ಗಂಡನ ದೇವರು ತುಂಬ ಚೆನ್ನಾಗಿಟ್ಟು ನಿಮ್ಮ ಲೈಫು ತುಂಬ ಚೆನ್ನಾಗಾಗಬೇಕು. ನಾನು ನೋಡಬೇಕು. ಇದೇ ಥರ ವ್ಲಾಗ್ ಮಾಡ್ತಾಯಿರು ನೀನು, ಅದ್ರಲ್ಲಿ ನೋಡ್ತೀನಿ. ಬಟ್ ನಿಜವಾಗ್ಲೂ ನಿನ್ನನ್ನು ಬಂದು ನಾನು ನೋಡಬೇಕು. ನೀ ಅದು ಹೆಂಗೆ ಬರ್ಬೇಕು ಗೊತ್ತಿಲ್ಲ, ನೀನು ಎಲ್ಲಿದ್ಯಾ ಅಂತ ಗೊತ್ತಿಲ್ಲ ನನಗೆ. ನೀನು ನೀನು ಏನಾದರೂ ನೀನು ಎಲ್ಲಿದ್ಯಾ ಏನು ಅಂತ ನಂಗೆ ಗೊತ್ತಾದರೆ ನಿಜವಾಗ್ಲೂ ಬರ್ತೀನಿ ಕಂದ. ನಾನು ನಿನ್ನ ನೋಡಬೇಕಮ್ಮ. ನಿಜವಾಗ್ಲೂ ನೀನು ನನ್ನ ಮಗಳೇ ಅನ್ಕೊಂಬಿಡ್ತೀನಿ. ನನಗೆ ಇಂಥ ಮಕ್ಕಳು ಬೇಕು ಯಾರಿಗೇ ಆದ್ರೂ. ನಿನ್ನಂಥ ಮಕ್ಕಳು ಪಡೆಯೋಕ್ಕೆ ಅದು ಎಷ್ಟು ಜನ್ಮದ ಪುಣ್ಯ ಮಾಡಿರಬೇಕೋ ಗೊತ್ತಿಲ್ಲ ತಾಯಿ. ಮಧು ಶಿವ ಇಬ್ಬರಿಗೂ ಕೋಟಿ ವಂದನೆ, ಕೋಟಿ ವಂದನೆ. ತುಂಬ thanks. ಈ ಥರ ಮಾತಾಡಿದ್ದೀನಿ, ಬೇಜಾರು ಮಾಡ್ಕೋಬೇಡಪ್ಪ. ಏನೇ ಮಾತಾಡಿದ್ರು ಸಾರಿ ಮಾಡ್ಕೋ. ನಿನ್ಗೆ ಇಷ್ಟ ಇಲ್ದಿರ ನಾನು ಮಾತಾಡಿದರೆ ಸಾರಿ ಮಾಡ್ಕೋ. ನಿನ್ಗೆ ಇನ್ನೊಂದು ಸತಿ ಹೇಳ್ತೀನಿ, ನನಗೆ ನಾಟಕ ಆಡ್ತಾಯಿಲ್ಲ ನಾನು, ಏನು ಮಾಡ್ತಾಯಿಲ್ಲ. ನಿನ್ನ ಮನಸ್ಸಲ್ಲಿ ಏನಿತ್ತು ಅದನ್ನು ನಿನಗೆ ಹೇಳ್ತಾ ಇದ್ದೀನಿ ಅಷ್ಟೇ. ತವ್ರ ಮನೆ ನನ್ನ ನಾನು ಸ್ವಲ್ಪ ಹೆಚ್ಚು ಕಮ್ಮಿ ತವ್ರ ಮನೆ ಅದೆಲ್ಲ ಆದಷ್ಟು ನನಗೂ ಕಮ್ಮಿನೇ ಅಂತ ತಿಳ್ಕೊ. ನಾನು ಅದೆಲ್ಲ ದಾಟಿ ಬಂದಿದ್ದೀನಪ್ಪ, ಆಯಿತಾ? ಆದಷ್ಟು ಖುಷಿ ಖುಷಿಯಾಗೇ ಇರು. ನೀನು ಹೆಂಗಿದ್ಯಾ ಯಾವತ್ತೂ ಹಿಂಗೆ ಇರ್ಬೇಕು. ನಾನು ನಿನ್ನ ಮುಖದಲ್ಲಿ ನಾನು ಯಾವತ್ತೂ ನಗು ಕಾಣಬೇಕು. ನಿಜವಾಗ್ಲೂ ಕೋಟಿ ಕೋಟಿ ವಂದನೆ ಶಿವ, ನಿನಗೂ ಕೋಟಿ ವಂದನೆ ಅಪ್ಪ. ಮಧು ನಿನಗೂ ಕೋಟಿ ವಂದನೆ. ಬೇಜಾರು ಮಾಡ್ಕೋಬೇಡಿ ನಿಜವಾಗ್ಲೂ. ನಾನು ಮಾತಾಡೋದ್ರಲ್ಲಿ ಏನಾದರೂ ತಪ್ಪಿದ್ರೆ ಸಾರಿ ಮಾಡ್ಕೊಳ್ಳಿ. ಓಕೆ, ಇಲ್ಲಿಗೆ ನಾನು ಮಾತು ಮುಗಿಸ್ತೀನಿ. Thank you ಮಧು. ಇನ್ನೂ ಏನು ಮಾತಾಡ್ಬೇಕು ನಂಗೆ ಅರ್ಥ ಆಗ್ತಾಯಿಲ್ಲ, ಬಟ್ ತುಂಬ thanks ಅಮ್ಮ. ನಿನ್ನನ್ನು ದಿನಾ ನೋಡ್ತೀನಿ ತಾಯಿ. ನಿಜವಾಗ್ಲೂ ನೀನು ದೇವತೆನೇ ತಾಯಿ, ನಿಜವಾಗ್ಲೂ ದೇವತೆ ನೀನು. ಆಯಿತು ಪುಟ್ಟ, ನಮಸ್ಕಾರ. ನಿದ್ದೆ ಮಾಡಬೇಕು, ಅದು ಹೆಂಗೆ ಮಾಡ್ಬೇಕು ಅನ್ನೋದು ನೀನೇ ನನಗೆ ಹೇಳ್ಕೊಡು, ಆಯಿತಾ? ಪ್ಲೀಸ್ ಪ್ಲೀಸ್ ಚೆನ್ನಾಗಿರು, ಇದೇ ಥರ ಇರು, ಖುಷಿಯಿಂದ ಇರು. ಆ ದೇವರು ನಿಮ್ಮ ಗಂಡ ಹೆಂಡ್ತಿಗೆ ಆಯುಸ್ಸು ಆರೋಗ್ಯ ಒಂದು ಮಗು ಕೊಟ್ಟು ನಿಮಗೆ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ. ನಿಜವಾಗ್ಲೂ ನನ್ನ ಒಳ್ಳೆ ಮನಸ್ಸಿಂದ ನಿನ್ಗೆ ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ನೀನು ದೇವರು ತಾಯಿ. Madhu Shiva, I love you so much.
I love you both very much, very much. Madhu, Shiva, ನಿಮ್ಮನ್ನ ನಾನು ತುಂಬ ಲವ್ ಮಾಡ್ತೀನಿ, ತುಂಬ ಇಷ್ಟಪಡ್ತೀನಿ. ನಿಮ್ಮ ಜೋಡಿ ಭಾಳ ಚೆನ್ನಾಗಿದೆ. ಆ ದೇವರು ನಿಜವಾಗ್ಲೂ ಮೆಚ್ಚಿಸ್ಕೋಬೇಕು, ನಾನು ಮೆಚ್ಚಬೇಕು ನಾನು. ನೀನಂತೂ ತುಂಬ ಇನ್ನೋಸೆಂಟ್ ಮಧು, ನಿನ್ನ ಮನಸ್ಸಲ್ಲಿ ಏನೂ ಇಲ್ಲ. ಅಂದರೆ ಅವ್ರು ಚೆನ್ನಾಗಿದ್ದಾರೆ, ನಾನು ಹಂಗೆ ಆಗ್ಬಿಡ್ಬೇಕು, ಇವ್ರು ಚೆನ್ನಾಗಿದ್ದಾರೆ, ನಾನೇ ಹಂಗೆ ಇಲ್ಲ. ನೀನು ನಿನ್ನ ಹತ್ರ ಏನಿದೆಯೋ ಅದರಲ್ಲೇ ಖುಷಿ ಪಡ್ತೀಯ. ಅದು ಹೆಂಗಸು ಅಂದರೆ, ಹೆಣ್ಣಂದರೆ, ಅರ್ಥ ಆಯ್ತಾ?
ಮೈದಾಕೆ
ನಿನಗೆ ಕೋಟಿ ವಂದನೆ. ನನ್ನ ಮಾತು ಮುಗಿಸ್ತೀನಿ ತಾಯಿ.
ಮಾವರೆ ಮಾವರೆ ಬೇಕು.
ಗುಡ್ ನೈಟ್ ಅಮ್ಮ. ನಿನಗೋಸ್ಕರ ಇವತ್ತು ಇಷ್ಟೊತ್ತಲ್ಲಾದರೂ ಕೂತ್ಕೊಂಡು ಲಾಗ್ ಮಾಡಿದ್ದೀನಿ. ಏನೂ ಬೇಜಾರು ಮಾಡ್ಕೋಬೇಡ ತಾಯಿ. ನಿಮ್ಗೆ ನಿಮ್ಮ ನಿಮಗೆ ನಿಮಗೆ ನಿಜವಾಗ್ಲೂ ಕೋಟಿ ವಂದನೆ, ಕೋಟಿ ವಂದನೆ ತಾಯಿ. ದೇವ್ರು ನಿಮ್ಮಿಬ್ಬರನ್ನ ತುಂಬ ಚೆನ್ನಾಗಿಡಲಿ. ನಾನು ನೋಡಬೇಕು ನಿಮ್ಮನ್ನು. ನೀವು ಚೆನ್ನಾಗಿ ಬದುಕ್ತೀರಮ್ಮ. ದೇವ್ರಿಗೆ ಏನೋ ಕಷ್ಟ ಇದೆ, ಮುಂದಕ್ಕೆ ಬದುಕ್ತೀರ. ಒಂದು ಕ ನಾನು ಹೇಳಿಲ್ವಾ, ಅಮಾವಾಸ್ಯೆ ಬಂದಮೇಲೆ ಪೌರ್ಣಿಮೆ ಬರಲೇಬೇಕು, ಕತ್ಲು ಬಂದಮೇಲೆ ಬೆಳಕು ಬರಲೇಬೇಕು. ಆ ಬೆಳಕು ಬಂದು ನಿಮಗೆ ನಿಮ್ಮ ಮನೆ ಒಂದು ಮಗು ಕೊಟ್ಟು, ಅಷ್ಟೈಶ್ವರ್ಯ ಕೊಟ್ಟು ಚೆನ್ನಾಗಿ ಬದುಕಮ್ಮ. ಕಷ್ಟಪಟ್ಟು ದುಡಿತೀರ ನೀವು, ನಿಮ್ಮಲ್ಲಿ ಏನೂ ಇದಿಲ್ಲ. ಗಂಡ ಹೆಂಡತಿ ಎಷ್ಟು ಕಷ್ಟ ಮಾಡ್ತೀರಾ ನಿಜವಾಗ್ಲೂ ತಾಯಿ. ನಿಮ್ಮ ಮಧು, ನೀನು ಯಾವ ತಾಯಿ ಅಂತ ಮಗಳು ಅಮ್ಮ, ಭಾಳ ಒಳ್ಳೆ ಮಗು ನೀನು ನಿಜವಾಗ್ಲೂ. ಶಿವ ಅದು ಎಷ್ಟು ಪುಣ್ಯ ಮಾಡಿದ್ರು ನಿನ್ನಂಥ ಗಂಡನ, ನಿನ್ನಂಥ ಹೆಂಡ್ತಿ ಹುಟ್ಟಿದೆ. ಆಯ್ತಮ್ಮ ಮಧು, ನಾನು ಎಂಡ್ ಮಾಡ್ತೀನಿ ವ್ಲಾಗ್ನ. ನನಗೆ ನೀನು ನಾನು ನಿನ್ನ ನೋಡಬೇಕು. ನಾನು ಹೆಂಗೆ ಅರೇಂಜ್ ಮಾಡ್ತೀಯೋ ಮಾಡು, ನಾನೇ ಬರ್ತೀನಿ ನೀನು ಎಲ್ಲಿದೆಯೋ ಅಲ್ಲಿ ನೋಡೋಕ್ಕೆ. ನೀನು ಸ್ವಲ್ಪ ಆಚೆ ಈಚೆ ಓಡಾಡೋದು ರೂಢಿ ಮಾಡ್ಕೋಪ ಪ್ಲೀಸ್, ಆಯ್ತಮ್ಮ? ಫುಲ್ ಕೋಟಿ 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 ಸಾಷ್ಟಾಂಗ ವಂದನೆ ನಿನಗೆ, ನಿನ್ನ ಗಂಡನಿಗೆ.